ಯಾರ ಹೆಸರನ್ನ ಕೇಳಿದ್ರೆ ಇಡೀ ಮೆಜೆಸ್ಟಿಕ್ ನಡುಗುತ್ತೋ, ಯಾರನ್ನ ನೋಡಿದ್ರೆ ಇಡೀ ರೌಡಿ ಸಮೂಹನೇ ಓಡೋಗುತ್ತೋ, ಅವನೇ ಅವನೇ.
ನಮಸ್ಕಾರ ದೇವರು, ಎಲ್ಲರಿಗೂ welcome back to the Benki Gamer ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ welcome back to another ವಿಡಿಯೋಗೆ ಸ್ವಾಗತ. ಏನಿಲ್ಲ, ಇವತ್ತಿನ ಕಂಟೆಂಟ್ ಏನಪ್ಪಾ ಅಂತ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ. ಫಸ್ಟ್ ಕಂಟೆಂಟ್ ಬಗ್ಗೆ ಅರ್ಥ ಮಾಡಿಸ್ಬಿಡ್ತೀನಿ. ಯಾರ್ಯಾರಿಗೆಲ್ಲ ETS2 download ಮಾಡ್ಬೇಕಂತ ಆಸೆ ಇದೆ ಅವರೆಲ್ಲ ಒಂದೊಂದು ಲೈಕ್ ಹಾಕ್ಬಿಟ್ಟು ಹಂಗೆ ಕಮೆಂಟ್ ಮಾಡ್ಬಿಟ್ರಪ್ಪ. ಏನಿಲ್ಲ, ETS2 download ಮಾಡೋದು ಹೆಂಗೆ ಅಂತ ಹೇಳ್ಕೊಂಡು ಕೊಡ್ತೀನಿ ಈ ವಿಡಿಯೋದಲ್ಲಿ. ಸಿಂಪಲ್ ಆಗಿರುತ್ತೆ, ಸಿಂಪಲ್ ಪ್ರೊಸೀಜರ್ಸು. ಮತ್ತೆ ಅವನ್ನೆಲ್ಲ ಹೆಂಗ್ ಹೆಂಗ್ ಫಾಲೋ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್, PC ಮತ್ತೆ ಲ್ಯಾಪ್ಟಾಪ್ ಯಾವ್ದಾದ್ರು ಸ್ಪೆಸಿಫಿಕೇಶನ್ಸ್ ಏನೇನು ಇರಬೇಕು, ಅದು ಇದ್ರೆ ಮಾತ್ರ ನಿಮ್ಮ ಒಂದು PC R laptop ಅಲ್ಲಿ ಯಾವ ರೀತಿ ಹಾಕೊಂಬೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಇದು ಬಂದ್ಬಿಟ್ಟು ನಾನು ಯೂಸ್ ಮಾಡ್ತಿರೋ ಲ್ಯಾಪ್ಟಾಪ್, ನಾನು ಯೂಸ್ ಮಾಡ್ತಿರೋದು ಸ್ಪೆಸಿಫಿಕ್ ಆಗಿ ಲ್ಯಾಪ್ಟಾಪ್ ಯೂಸ್ ಮಾಡ್ತೀನಿ. ಇಲ್ಲಿ Intel i5 13th generation HX ಪ್ರೊಸೆಸರ್ನ ನಾನು ಯೂಸ್ ಮಾಡ್ತೀನಿ. ಮಿನಿಮಮ್ ಎಚ್ ಪ್ರೊಸೆಸರ್ ಇರಬೇಕು. HX ಇದ್ರೂ ಓಕೆ, HS HX ಎರಡು ಬರುತ್ತೆ. ಇವೆರಡು ಸೀರೀಸಲ್ಲಿ ಇರಬೇಕು. ಅದರಲ್ಲೂ i5 13th, ಇವಾಗ ಪ್ರೆಸೆಂಟ್ 13 ಆರ್ 14 ಇದೆ, 13 ನಡೀತಾ ಇದೆ ಈಗ present, at present 13 or 10 to 12, 13 ಇಷ್ಟರಲ್ಲಿ ಇರಬೇಕು ಪ್ರೊಸೆಸರ್. ಅದಕ್ಕಿಂತ ಮೇನ್ ಆಗಿ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ PC ನಲ್ಲಿ ಏನಿರ್ಬೇಕಪ್ಪ ಅಂತಂದ್ರೆ ಗ್ರಾಫಿಕ್ ಕಾರ್ಡ್ ಇರಬೇಕಾಗುತ್ತೆ. ಆ ಗ್ರಾಫಿಕ್ ಕಾರ್ಡ್ ಏನಪ್ಪಾ ಅಂತಂದ್ರೆ ಈಗ ಹೇಳ್ತೀನಿ ನೋಡಿ. ಗ್ರಾಫಿಕ್ ಕಾರ್ಡ್ ಅಂದ್ರೆ ಏನಂದ್ರೆ ನಿಮ್ಮ ಗೇಮ್ ಅನ್ನ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅನ್ನೋದು ಈ ಗ್ರಾಫಿಕ್ ಕಾರ್ಡ್ ಆಗಿರುತ್ತೆ. ಫಸ್ಟ್ ಈ ಗ್ರಾಫಿಕ್ ಕಾರ್ಡ್ ಅಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಗೇಮ್ ಅನ್ನ ಬೂಸ್ಟ್ ಮಾಡುತ್ತೆ ಇದು ಫಸ್ಟ್ ಬ್ಯಾಕ್ ಗ್ರೌಂಡ್ ಇಂದ, ಅದು ಪ್ರೊಸೆಸರ್ ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಇನ್ಕ್ರೀಸ್ ಮಾಡುತ್ತೆ. ಹಾಗಾಗಿ ನೀವು ಗ್ರಾಫಿಕ್ ಕಾರ್ಡು ಇರ್ಬೇಕು ನಿಮ್ಮ ಒಂದು ಲ್ಯಾಪ್ಟಾಪ್ ಆರ್ PC ನಲ್ಲಿ. ಲ್ಯಾಪ್ಟಾಪ್ ಅಲ್ಲಿ PC ನಲ್ಲಿ ನೀವು ಮಿನಿಮಮ್ ಅಂದ್ರು ಒಂದು 6 GB graphic card ಇದ್ರೆ ಮಾತ್ರ ಗೇಮ್ ಕ್ರ್ಯಾಶ್ ಆಗದಂಗೆ ವರ್ಕ್ ಆಗುತ್ತೆ. ನೋಡಿದ್ರೆ ನನ್ನ ಹಳೆ ವಿಡಿಯೋಗಳಲ್ಲಿ ಯಾವ ರೀತಿ ಗೇಮ್ ಕ್ರ್ಯಾಶ್ ಆಗ್ತಿತ್ತು ಅಂತ. 6 GB graphic card ಇದ್ರು ನನ್ನ ಲ್ಯಾಪ್ಟಾಪ್ ಅಲ್ಲಿ ಸ್ವಲ್ಪ ಕ್ರ್ಯಾಶ್ ಆಗೋದು. ಅದೇ PC ನಲ್ಲಾದ್ರೆ 6 GB graphic card enough work ಆಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ಗಿಂತ PC is better. PC ಇರೋರು ನೀವು ಇನ್ಸ್ಟಾಲ್ ಮಾಡ್ಕೊಬೋದು ಅಂತ ಹೇಳ್ತೀನಿ. ಈಗ ನೋಡ್ತಿದ್ದೀರಲ್ಲ ಈ ಕರ್ಸರ್ ಪಾಯಿಂಟ್ ನಾನು ಎಲ್ಲೆಲ್ಲಿ ತೋರಿಸ್ತೀನಿ ಅಲ್ಲಲ್ಲೇ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಬೇಕಾಗುತ್ತೆ. ಫಸ್ಟ್ನೇದಾಗಿ ನೀವು ಸ್ಟೀಮ್ ಅಪ್ಲಿಕೇಶನ್ ಓಪನ್ ಮಾಡಬೇಕು. ಇಲ್ಲಿದೆ ನೋಡಿ ಸ್ಟೀಮ್ ಅಪ್ಲಿಕೇಶನ್, ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸರಿನಾ? ಸ್ಟೀಮ್ ಅಪ್ಲಿಕೇಶನ್ ಇಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈ ಲಿಂಕ್ ಮುಖಾಂತರ ಹೋಗಿ ನೀವು ಒಂದು ಅಪ್ಲಿಕೇಶನ್ ಬರುತ್ತೆ, ಅದನ್ನ ಲ್ಯಾಪ್ಟಾಪ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಸರಿನಾ? ನನ್ನ ವಿಡಿಯೋನ ಲ್ಯಾಪ್ಟಾಪ್ ಅಲ್ಲಿ ನೀವು ಓಪನ್ ಮಾಡ್ಕೊಂಡ್ರೆ ಕ್ರೋಮ್ ಬ್ರೌಸರ್ಗೆ ಹೋಗಿ ನೀವು ಬೆಂಕಿ ಗೇಮರ್ ಕನ್ನಡ ಅಂತ ಸರ್ಚ್ ಮಾಡ್ಕೊಂಡ್ರೆ ಇಲ್ಲೆಲ್ಲ ಬೆಂಕಿ ಗೇಮರ್ ಚಾನಲ್ ಬರುತ್ತೆ ನಿಮಗೆ, ಸರಿನಾ? ಇಲ್ಲೆಲ್ಲ ಬರುತ್ತೆ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಬೋದು. ಅಲ್ಲಿ ನಮ್ಮ ಚಾನಲ್ ಓಪನ್ ಮಾಡ್ಕೊಂಡು ನೀವು ಅಲ್ಲಿ ಸರ್ಚ್ ಮಾಡ್ರಿ, ಸರಿನಾ? ಸಿಗುತ್ತೆ ಅಲ್ಲಿ ನಮ್ಮ ಲಿಂಕು, ಅಲ್ಲಿ ವರ್ಕ್ ಆಗುತ್ತೆ. ಅದಾದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ್ಮೇಲೆ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ಆಗಿ ETS2ಗೆ ಈ ಮನಿನ ನಾವು ಹಾಕೊಂಬೇಕಾಗುತ್ತೆ ಸ್ಟೀಮಿಗೆ. ಫಸ್ಟ್ ಇನ್ನು ಏನದು ರೀಡೀಮ್ ಮಾಡ್ಕೊಬೇಕಾಗುತ್ತೆ. ಈ ಫ್ರೀ ಫೈರ್ PUBG ಆಡೋರಿಗೆಲ್ಲ ರೀಡೀಮ್ ಮಾಡೋದು ಹಿಂಗೆ ಕಷ್ಟ ಆಗಲ್ಲ, ಈಸಿ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ಕೊಂಡು ಕೊಡ್ತೀನಿ. ಇಲ್ಲಿ ಫಸ್ಟ್ ಏನ್ ಮಾಡ್ಬೇಕಂದ್ರೆ ಫಸ್ಟ್ ETS2 ಏನ್ ಪ್ರೈಸ್ ಅಲ್ಲಿ ಇದೆ ಅಂತ ಚೆಕ್ ಮಾಡ್ಬೇಕಾಗುತ್ತೆ. ಹೋಗಿ ಇಲ್ಲಿ ಸರ್ಚ್ ಬಾರ್ ಕಾಣಿಸ್ತಿದೆ ನಿಮಗೆ, ಕರ್ಸರ್ ಪಾಯಿಂಟ್ ಇಲ್ಲಿ ಇದೆ ನೋಡಿ, ಈ ಸ್ಟ್ರೈಟ್ ಆಂಗಲ್, ಈ ಆಂಗಲ್ ಅಲ್ಲಿ ಕರ್ಸರ್ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಆ ಕರ್ಸರ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಬೂತ್ ಕನ್ನಡಿ ಟೈಪ್ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ನಿಮಗೆ ಸರ್ಚ್ ಆಪ್ಷನ್ ಬರುತ್ತೆ. ಹೋಗಿ ಯೂರೋ ಟ್ರಕ್ ಸಿಮ್ಯುಲೇಟರ್ ಅಂತ EU ಹೊಡೆದ್ರೆ ಸಾಕು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಯೂರೋ ಟ್ರಕ್ ಸಿಮ್ಯುಲೇಟರ್ ಅದು ಪ್ರೈಸ್ ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡ್ತಾ ಇರ್ಬೋದು, ಇದು ETS2 ಒಂದು ಫೈಲ್ ಆಗಿರುತ್ತೆ. ನೀವು ಇಲ್ಲಿ ಕೆಳಗಡೆ ಬಂದ್ರೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಆಡ್ ಟು ಕಾರ್ಟ್ ಅಂತ ಕಾಣಿಸ್ತಿದೆಯಲ್ವಾ, ಇದು ಪರ್ಚೇಸ್ ಮಾಡ್ಲಿಲ್ದರಿಗೆ ಈ ತರ ಶೋ ಆಗ್ತಿರುತ್ತೆ, ಸರಿನಾ? ಇಲ್ಲಿ ನೋಡ್ತಿರ್ಬೋದು 75% ಆಫರ್ ಅಲ್ಲಿ ಇದೆ. ಆಫರ್ ಅಲ್ಲಿ ನಡೀತಿರೋದ್ರಿಂದ 230 ರುಪೀಸ್ ಅಲ್ಲಿ ಇದೆ. ಸಾಕಾಗಿ ಬೇಗ ಬೇಗನೆ ನೀವು ಪರ್ಚೇಸ್ ಮಾಡ್ಕೊಂಡ್ಬಿಡ್ಬೋದು ಅನ್ಕೊಂಬಿಡಿ, ಸರಿನಾ? ಹೋಗಿ ಇಲ್ಲಿ ಆಡ್ ಟು ಕಾರ್ಟ್ ಅಂತ ಹಾಕ್ಬೇಕಾಗುತ್ತೆ. ಒಂದ್ಸತಿ ಆಡ್ ಟು ಕಾರ್ಟ್ ಅಂತ ಹಾಕಿದ್ರೆ ನೋಡ್ತಿರ್ಬೋದು ಈ ರೀತಿ ತೋರಿಸುತ್ತೆ. ಇಷ್ಟಕ್ಕೊಂದೆಲ್ಲ ಡೌನ್ಲೋಡ್ ಮಾಡ್ಬೇಕಂತ ತೋರಿಸೈತೆ. ಇಲ್ಲಿ ವ್ಯೂ ಮೈ ಕಾರ್ಟ್ ಅಂತ ಹಾಕಿ, ಸರಿನಾ? ವ್ಯೂ ಮೈ ಕಾರ್ಟ್ ಅಂತ ಹಾಕಿದ್ರೆ ನೋಡ್ತಿರ್ಬೋದು ನಾನು ಮಡ್ರನ್ನರ್ ಸಮೇತ ಹಾಕೊಂಡಿದೀನಿ. ನೆಕ್ಸ್ಟ್ ಇನ್ಸ್ಟಾ ಒಂದ್ಸತಿ ಆಲ್ರೆಡಿ ಪರ್ಚೇಸ್ ಮಾಡಿದ್ದೆ, ವರ್ಕ್ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ, ನನ್ನ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಆಗಲಿಲ್ಲ, ಸರಿನಾ? ETS2ನ ಈ ರೀತಿ ನಾವು ಆಡ್ ಟು ಕಾರ್ಟಿಗೆ ಹಾಕ್ಯಂಬೇಕಾಗುತ್ತೆ. ಅದಾದ್ಮೇಲೆ ನೀವು ಫಸ್ಟ್ ವ್ಯಾಲೆಟಿಗೆ ಅಮೌಂಟ್ ಹಾಕ್ಯಂಬೇಕಾಗುತ್ತೆ. ವ್ಯಾಲೆಟಿಗೆ ಅಮೌಂಟ್ ಹಾಕೋಣಕ್ಕಿಂತ ಮುಂಚೆ ಆ ಅಮೌಂಟ್ ಹೆಂಗ್ ರೆಡಿ ಮಾಡೋದಂತ ಹೇಳ್ಕೊಂಡು ಕೊಡ್ತೀನಿ ಬನ್ನಿ. Paytm application open ಮಾಡ್ಬೇಕಾಗುತ್ತೆ. Paytm application open ಮಾಡಿದ್ಮೇಲೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ಈ ಒಂದು ಆ್ಯಪ್ ನ ಓಪನ್ ಮಾಡಿದ್ಮೇಲೆ ಇಲ್ಲಿ ಬೂತ್ ಕನ್ನಡಿ ಸಿಂಬಲ್ ಕಾಣಿಸ್ತೈತೆ, ಮೇಲ್ಗಡೆ ಬಲಭಾಗದಲ್ಲಿ ಕಾಣಿಸುತ್ತೆ ಬೂತ್ ಕನ್ನಡಿ ಸಿಂಬಲ್. ಆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸರ್ಚ್ ಆಪ್ಷನ್ ಓಪನ್ ಆಗುತ್ತೆ ನಿಮಗೆ. ಸರ್ಚ್ ಆಪ್ಷನ್ ಓಪನ್ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಸ್ಟೀಮ್ ಅಂತ ಟೈಪ್ ಮಾಡ್ಬೇಕಾಗುತ್ತೆ. STEAM ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಕೆಳಗಡೆ ಕಾಣಿಸ್ತೈತೆ, ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿದೆ ಈ ಒಂದು ಒಂದು ವೆಬ್ಸೈಟ್, ಅದು ಅದ್ರಲ್ಲಿ ಬರ್ತಕ್ಕಂಥ ಒಂದು ಇದು, ಆ ಸ್ಟೀಮ್ನ ರಿಡೀಮ್ ಮಾಡ್ಕೊಳೋದು, ಸರಿನಾ? ಸ್ಟೀಮಿಗೆ ರಿಡೀಮ್ ಮಾಡ್ಕೊಳೋದು, ದುಡ್ಡನ್ನ ಹಾಕೋಣದು, ಈ ಒಂದು ಆಪ್ಷನ್ ಬರುತ್ತೆ. ನೀವೇನಿಲ್ಲ, ಡೈರೆಕ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಸಾಕು. ಒಂದ್ ಸತಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತಪ್ಪ. ಇಲ್ಲಿ ನಿಮಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಅಮೌಂಟ್ ಹಾಕೊಂಬೋದು. ಫಸ್ಟ್ ಆಫ್ ಆಲ್ 100 ರುಪೀಸಿಂದ ಹಿಡಿದು ನೀವು 250ವರೆಗೂ ಹಾಕೊಬೋದು. ನಾನು ಡೈರೆಕ್ಟಾಗಿ 250 ಹಾಕಂತೀವಿ ಅನ್ಕೊಳ್ರಿ. ಈಗ ಬೇಕಾಗಿರೋ ನಮಗೆ ಗೇಮಿಗೆ 230 ರೂಪಾಯಿ ಬೇಕು. ನನ್ನ ಹತ್ರ ಇಲ್ಲಿ 250 ರೂಪಾಯಿ ರಿಡೀಮ್ ಕೋಡ್ ಐತಿ. ಆ ರಿಡೀಮ್ ಕೋಡ್ನ ಆ್ಯಡ್ ಮಾಡ್ಕೊಳೋದು ಏನಿಲ್ಲ, ಬೈ ಅಂತ ಒತ್ತಿದ್ರೆ ಇಲ್ಲಿ ಕೆಳಗಡೆ ಬೈ ಅಂತ ಇರುತ್ತೆ, ಅದ್ರ ಮೇಲೆ ಒತ್ತಿದ್ರೆ ಈಗ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ನೀವು ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ನಮ್ಮದು ಸ್ಕ್ರೀನ್ ರೆಕಾರ್ಡಿಂಗ್ ಎಲ್ಲ ತೋರ್ಸೋದಿಲ್ಲ. ಪೇಮೆಂಟ್ ಮಾಡ್ಕೊಂಡ್ರೆ ಸೆಕ್ಯೂರ್ ಆಗಿರೋದಕ್ಕೋಸ್ಕರ ಇಲ್ಲಿ Paytm ಅಲ್ಲಿ ನಿಮ್ದು ಯಾವುದೇ ಸ್ಕ್ರೀನ್ ರೆಕಾರ್ಡಿಂಗ್ ತೋರ್ಸಲ್ಲ. ಇದರಲ್ಲಿ ನಿಮಗೆ 2% ಆಫರ್ ಇರೋದ್ರಿಂದ 5 ರೂಪಾಯಿ ಕಮ್ಮಿ ನೀವು ಕೊಡ್ತೀರ ಅಷ್ಟೇ. 245 ರೂಪಾಯಿ ಕೊಟ್ಟರೆ 250 ರೂಪಾಯಿ ರಿಡೀಮ್ ಕೋಡ್ ಬರುತ್ತೆ. ಇದನ್ನೆಲ್ಲ ಹಾಕೊಂಡು ಬನ್ನಿ, ರಿಡೀಮ್ ಕೋಡ್ನ ಕಾಪಿ ಮಾಡ್ಕೊಂಡ್ ಬನ್ನಿ, ಸರಿನಾ? ಕಾಪಿ ಮಾಡ್ಕೊಂಬಂದ್ಮೇಲೆ ನಿಮಗೆ ಯಾವ ರೀತಿ ಪೇಸ್ಟ್ ಮಾಡಿ ಯಾವ ರೀತಿ ನಾವು ಗೇಮ್ ಒಳಗಡೆ ರಿಡೀಮ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಬಂದ್ರ ಈಗ ರಿಡೀಮ್ನ ನಾನು ಕಾಪಿ ಮಾಡ್ಕೊಂಡ್ ಬಂದಿದ್ದೀನಿ. ಇಲ್ಲೇನಿಲ್ಲ, ಫಸ್ಟ್ ಆಫ್ ಆಲ್ ಆಗಿ ನೀವು ಜಿಮೇಲ್ ಲಾಗಿನ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಫಸ್ಟ್ ಏನೇ ಸ್ಟೀಮ್ ಅನ್ನ ಓಪನ್ ಮಾಡ್ತಾರಲ್ಲ, ಅವಾಗ ಜಿಮೇಲ್ ಅಕೌಂಟ್ ಕೇಳುತ್ತೆ, ಪಾಸ್ವರ್ಡ್ ಕೊಟ್ಟು ಲಾಗಿನ್ ಮಾಡ್ಕೊಳ್ರಿ. ನೀವು ಯಾವ ಒಂದು ಜಿಮೇಲ್ ಕೊಟ್ಟಿದ್ರೆ ಆ ಜಿಮೇಲ್ ಅಲ್ಲಿ ಪರ್ಮನೆಂಟ್ ಆಗಿ ನೀವು ಗೇಮ್ ಪರ್ಚೇಸ್ ಮಾಡಿದ್ದು ಹಂಗೆ ಇರುತ್ತೆ, ಸರಿನಾ? ನೀವು ಯಾವಾಗಾದ್ರೂ ಡೆಲೀಟ್ ಮಾಡ್ಕೊಬೋದು, ಯಾವಾಗಾದ್ರೂ ಡೌನ್ಲೋಡ್ ಮಾಡ್ಕೊಬೋದು. ಈ ಪ್ರೊಸೀಜರ್ ಇಲ್ಲಿ ಆಗಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೇಲ್ಗಡೆ ನಾನು ರೈಟ್ ಸೈಡ್ ಅಲ್ಲಿ ಕಾಣಿಸ್ತೈತಿ, ಇಲ್ಲಿ ನಾನು ಕರ್ಸರ್ ಪಾಯಿಂಟ್ ಇಟ್ಟು ನೋಡ್ತಿರ್ಬೋದು, ಮಾರುತಿ GRM 368 ಅನ್ನೋದು ನನ್ನ ಜಿಮೇಲ್ ಅಕೌಂಟು. ಆ ಜಿಮೇಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಒಂದ್ಸತಿ ಜಿಮೇಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಏನಪ್ಪ ಮಾಡ್ಬೇಕಂತಂದ್ರೆ ಇಲ್ಲಿ ಕೆಳಗಡೆ ಇಲ್ಲಿ ವ್ಯೂ ಮೈ ವ್ಯಾಲೆಟ್ ಅಂತ ಕಾಣಿಸುತ್ತೆ. ಅದರಲ್ಲಿ ನೀವು ಅಮೌಂಟ್ ಹಾಕೊಂಡಿದ್ರೆ ಅಮೌಂಟ್ ತೋರಿಸುತ್ತೆ, ಇಲ್ಲ ಅಂದ್ರೆ 0 0 ಅಂತ ತೋರಿಸ್ತಾ ಇರುತ್ತೆ, ಸರಿನಾ? ವ್ಯೂ ಮೈ ವ್ಯಾಲೆಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ ಒಂದ್ಸತಿ. ಒಂದ್ಸತಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಈ ರೀತಿ ನಿಮಗೆ ಈ ತರ ಶೋ ಆಗ್ತಿರುತ್ತೆ. ಈ ರೀತಿ ಶೋ ಆದಾಗ ನೀವು ಇಲ್ಲಿ ಏನು ಕ್ಲಿಕ್ ಮಾಡಬಾರ್ದು. ಇಲ್ಲಿ ಯಾವುದಕ್ಕೂ ಆಡ್ ಫಂಡ್ ಅನ್ನೋದ್ರ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಡೈರೆಕ್ಟ್ ಆಗಿ ಇಲ್ಲಿ ಕೆಳಗಡೆ redeem Steam gift card or wallet code ಅಂತ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ನಾನು ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ತೋರಿಸ್ತೀನಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಒಂದು ಪೇಜ್ ಓಪನ್ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೀವು ಅಲ್ಲಿ ರೀಡೀಮ್ ಮಾಡ್ಕೊಂಡಿರ್ತೀರಲ್ಲ ಪೇಟಿಎಂ ಅಲ್ಲಿ, ಆ ಒಂದು ರೀಡೀಮ್ ಮಾಡ್ಕೊಂಡಾಗ ಒಂದು ಕೋಡ್ ಬರುತ್ತೆ, ಈ ಎಕ್ಸ್ ಏನೋ ಒಂದು ಕೋಡ್ ಬರುತ್ತೆ. ಆ ಎಕ್ಸ್ ನ ತಗೊಂಬಂದು ಫುಲ್ ಆ ಕೋಡ್ ನ ತಗೊಂಬಂದು ಇಲ್ಲಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಅಂದ್ರೆ ವಾಟ್ಸಪ್ ಅಲ್ಲಿ ಹಾಕೊಂಡು ನಿಮ್ಮ ಲ್ಯಾಪ್ಟಾಪ್ ಆರ್ PC ನಲ್ಲಿ ಕಾಪಿ ಮಾಡ್ಕೊಂಡು ಇಲ್ಲಿಗೆ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ರೆ ಈ ಬ್ಯಾಲೆನ್ಸ್ ಇದೆಯಲ್ಲ ಇದು ಇನ್ಕ್ರೀಸ್ ಆಗುತ್ತೆ. ನಿಮ್ದು 0 ಇರೋದು 250, 245, ನೀವು ಎಷ್ಟು ಹಾಕಂದ್ರೆ ಅಷ್ಟು 175 ಆ ರೀತಿ ಇನ್ಕ್ರೀಸ್ ಆಗುತ್ತೆ. ಆ ರೀತಿ ಇನ್ಕ್ರೀಸ್ ಆದ್ಮೇಲೆ ನೀವೇನು ಮಾಡಂಗಿಲ್ಲ, ಸೀದಾ ಇಲ್ಲಿ ಕಾರ್ಟ್ ಅಂತ ಆಪ್ಷನ್ ಕಾಣಿಸ್ತೈತೆ ನೋಡ್ತಿರ್ಬೋದು. ಇಲ್ಲಿ ಕಾರ್ಟ್ CART ಅಂತ ಕಾರ್ಟ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ಹೋಗಿ ETS2 first ETS direct ಆಗಿ ಅಲ್ಲಿ ಬೈ now ಅಂತ ಬರುತ್ತೆ, ಆಪ್ಷನ್ ಬರುತ್ತೆ. ಈಗ ಇಲ್ಲಿ 230 rupees amount ಇದೆಯಲ್ಲ, for my account, account change ಮಾಡ್ಕೊಂಡು ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಮೈ ಅಕೌಂಟಿಗಾನ ಹಾಕೊಬೋದು, my account ಪ್ರೈವೇಟಿಗಾನ ಹಾಕೊಬೋದು, ನೀವೇನು ಬೇಕಾದ್ರೂ ಮಾಡ್ಬೋದು, ಯಾರಿಗಾನ ಗಿಫ್ಟ್ ಬೇಕಾದ್ರೂ ಮಾಡ್ಬೋದು. ಇಲ್ಲಿ ನೀವು ಇಲ್ಲಿ ಪರ್ಚೇಸ್ ಅಂತ ಆಪ್ಷನ್ ತೋರಿಸುತ್ತೆ, ಇಲ್ಲಿ ಹೋಗಿ ಪರ್ಚೇಸ್ ಮಾಡೋದಷ್ಟೇ, ಸಿಂಪಲ್ ಆಗಿ ಪರ್ಚೇಸ್ ಆಗುತ್ತೆ. ಪರ್ಚೇಸ್ ಆದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಡೌನ್ಲೋಡ್ ಆಪ್ಷನ್ ಕೇಳುತ್ತೆ. ಏನಂತ ಬರುತ್ತೆ ಅಂದ್ರೆ ವರ್ಷನ್ ಸೆಲೆಕ್ಟ್ ಮಾಡ್ಕೊಳ್ರಿ, ಆಮೇಲೆ ಇನ್ಸ್ಟಾಲ್ ಮಾಡ್ಕೊಳ್ರಿ ಅಂತ ಆಪ್ಷನ್ ತೋರಿಸುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಡೌನ್ಲೋಡ್ ಫ್ರೀ ಅಂತ ಬರುತ್ತೆ. ಅವಾಗ ಪರ್ಚೇಸ್ ಆದ್ಮೇಲೆ, ಡೌನ್ಲೋಡ್ ಆದ್ಮೇಲೆ ಏನಿಲ್ಲ ಗೈಸ್, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಪ್ಲೇ ಅಂತ ತೋರಿಸುತ್ತೆ, ಇಲ್ಲಾದ್ರೂ ತೋರಿಸುತ್ತೆ. ನಿಮಗೆ ಲೈಬ್ರರಿಗೆ ಹೋದ್ರೆ ಹೋಮ್ ಅಂತ ಒತ್ತಿದ್ರೆ ಸಾಕು, ಇಲ್ಲೂ ತೋರಿಸುತ್ತೆ ನಿಮಗೆ ETS2 ಅಂತ ಇಲ್ಲಿ ನೋಡಿ ತೋರಿಸ್ತೈತೆ. ಟೆಂಪ್ರವರಿ ಅಂತ ಎಲ್ಲ ಬೆಟಾ, ನೀವು ಯಾವ ವರ್ಷನ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಒಂದ್ಸತಿ ಡೌನ್ಲೋಡ್ ಮಾಡ್ಕೊಳ್ರಿ. ಡೌನ್ಲೋಡ್ ಆಗೋ ಕಾರಣ ನಿಮಗೆ ಇಲ್ಲಿ ಸೆಟ್ಟಿಂಗ್ಸ್ ಬರುತ್ತೆ, ನೋಡ್ತಿರ್ಬೋದು. ಇಲ್ಲಿ ಪ್ರಾಪರ್ಟೀಸಿಗೆ ಹೋಗ್ಬೇಕಾಗುತ್ತೆ. ಸೆಟ್ಟಿಂಗ್ಸಿಗೆ ಹೋಗಿ ಪ್ರಾಪರ್ಟೀಸಿಗೆ ಹೋಗಿ ಇಲ್ಲಿ ಬೆಟಾಸ್ ಅಂತ ಬರುತ್ತೆ ಆಪ್ಷನ್, ಇಲ್ಲಿ ಹೋಗಿ ನೀವು ವರ್ಷನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಟೆಂಪ್ರವರಿ 1.31 ಐತಿ. ನಿಮ್ಗೆ ಯಾವ್ದು ಬೇಕೋ ಆ ವರ್ಷನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಮೋಡ್ಸ್ ಹಾಕೊಂಬೇಕಾದ್ರೆ ಆ ಮೋಡ್ಸಿಗೆ ಅವರು ವರ್ಷನ್ನ ಕೊಟ್ಟಿರ್ತಾರೆ. ಇದು 1.31, ಆಮೇಲೆ 1.49 ಇದೆ, 1.35, 1.36, 1.37, 1.38, 39, 40, ಹಾಗೆ ಇವಾಗಿನ ಅಪ್ ಟು 5.1.55 ವರೆಗೂ ಐತೆ ವರ್ಷನ್ನು. ನೀವು ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಬೋದು, ಡೌನ್ಲೋಡ್ ಮಾಡ್ಕೊಬೋದು, ಸರಿನಾ? ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಡೌನ್ಲೋಡ್ ಆಗುತ್ತೆ. ಅದು ಎಷ್ಟು GB ಇರುತ್ತೋ ಅಷ್ಟು GB ನಿಮ್ಗೆ ಡೌನ್ಲೋಡ್ ಆಗುತ್ತೆ. ಆಲ್ಮೋಸ್ಟ್ ಆಲ್ 2.5 GB ಇದೆ. 1.3 ವರ್ಷನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟ್ ಏನೇ ಡೌನ್ಲೋಡ್ ಆಗೋಕರ್ಲೆ ಒಂದು ಯಾವುದೋ ಒಂದು ಆಟೋಮೆಟಿಕ್ ಡೌನ್ಲೋಡ್ ಆಗಿಬಿಡುತ್ತೆ, ಸರಿನಾ? ನೀವು ಸೆಲೆಕ್ಟ್ ಮಾಡಿಟ್ಕೊಳ್ರಿ ಹುಷಾರಾಗಿ, ಸರಿನಾ? ಅದು ನಾನು ಸೆಲೆಕ್ಟ್ ಮಾಡೋದು ತೋರ್ಸೋದಕ್ಕೆ ಬರಲಿಲ್ಲ, ಹಂಗಾಗಿ ಬಿಟ್ಬಿಟ್ಟೆ ನಾನು, ಸರಿನಾ? ಈ ರೀತಿ ಡೌನ್ಲೋಡ್ ಆದಮೇಲೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಹೋಮ್ ಪೇಜಲ್ಲಿ ಬಂದಿರುತ್ತೆ ETS2. ಒತ್ತಿರ್ ಸಾಕಾದ್ರ ಮೇಲೆ ಎರಡು ಸತಿ.
ಈ ರೀತಿ ಗೇಮ್ ಓಪನ್ ಆಗುತ್ತೆ. ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಹೆಂಗಿತ್ತು ಈ ವಿಡಿಯೋ? ಎಲ್ಲರಿಗೂ I hope ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಹೆಂಗೆ ಹಾಕೋಣದಂತ ಕನ್ನಡದಾಗ ಯಾರು ಹೇಳ್ಕೊಂಡು ಕೊಟ್ಟಿರ್ಲಿಲ್ಲ. ಪರ್ಚೇಸ್ ಮಾಡೋದು ಹೆಂಗಂತ ಹೇಳ್ಕೊಂಡು ಕೊಟ್ರೆ ಸಾಕು, ಆಮೇಲೆ ಮಿಕ್ಕಿದವರೆಲ್ಲ ನೋಡ್ಕೊಂತಾರಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಯಾರಿಗೂ ಪರ್ಚೇಸ್ ಮಾಡೋದೇ ಗೊತ್ತಿರೋದಿಲ್ಲ, ಹಂಗಾಗಿ ಪರ್ಚೇಸ್ ಮಾಡೋದು ಹೇಳ್ಕೊಂಡು ಕೊಟ್ಟಿನಿ. ಫಸ್ಟು ಇಲ್ಲಿ ಈ ರೀತಿ ಓಪನ್ ಆದ್ಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ಫಸ್ಟ್ ನ್ಯೂ ಪ್ರೊಫೈಲ್ನ ನನಗೆ ಆಲ್ರೆಡಿ ಕ್ರಿಯೇಟ್ ಮಾಡೋದ್ರಿಂದ ಪ್ರೊಫೈಲ್ ತೋರಿಸ್ತೈತೆ. ನೀವು ಡೌನ್ಲೋಡ್ ಮಾಡಿರೋ ತಕ್ಷಣಕ್ಕೆ ನಿಮ್ಗೆ ಈ ರೀತಿ ಒಂದು ಪೇಜ್ ತೋರಿಸುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಹೆಸರು ಕೊಟ್ಕೊಳ್ರಿ. ಒಂದು ಈ ಥರ ನಾನು ಒಂದು ಹೆಸರು ಕೊಟ್ಟಿದ್ದೀನಿ ಸುಮ್ಮನೆ. ಈಗ ನೋಡ್ತಿರ್ಬೋದು, ಇಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ಕೊಬೇಕು ಪಿಕ್ಚರಲ್ಲಿ ಹೋಗಿ ಮನುಷ್ಯರನ್ನ ನಿಮಗೆ ಸೂಟ್ ಆಗಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ವೆಹಿಕಲ್ಸ್, ಇಷ್ಟು ವೆಹಿಕಲ್ಸ್ ಇರ್ತವೆ. ನಾನು ವೋಲ್ವೋ ತಗೋಣ ಅನ್ಕೊಂಡೆ, ಯಾಕೋ ಬೇಡ ಅನಿಸ್ತೈತೆ. ಸ್ಕ್ಯಾನಿಯರ್ ತಗೊಂಡಿನಿ, ಯಾಕೋ ಸ್ಟೇರಿಂಗ್ ಬರ್ತಿಲ್ಲ. ಓಕೆ, ವೋಲ್ವೋನೇ ಪರ್ಚೇಸ್ ಮಾಡ್ಕೊಳ್ಳೋಣ. ವೋಲ್ವೋ ತಗೊಂಡು ನಿಮ್ಗೆ ಯಾವುದು ನಿಮ್ಮ ಒಂದು ಕಂಪನಿ ಲೋಗೋ ಯಾವ್ದು ಬೇಕೋ ಆ ಲೋಗೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಪ್ರಿಫರಬಲ್ ಇದನ್ನೇ ಸೆಲೆಕ್ಟ್ ಮಾಡೋದು ಜಾಸ್ತಿ, ಹಂಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ತಾಯಿನಿ. ಇರಲಿ, ವರ್ಲ್ಡ್ ನೇಷನ್ ಲೋಗೋ ಈ ಥರ ಇಲ್ಲಿ ಲೋಗೋ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಕಂಪನಿ ನೇಮ್ ಇರುತ್ತೆ, ಕಂಪನಿ ನೇಮ್ ಕೊಡಬೇಕಾಗುತ್ತೆ. ಬೆಂಕಿ ಗೇಮರ್, ಬೆಂಕಿ ಅಂತಲೇ ಕೊಡ್ತೀನಿ ಸಾಕು. ಕ್ರಿಯೇಟ್ ಕೊಟ್ಟರೆ ನಿಮಗೆ ಈ ರೀತಿ ಕೇಳುತ್ತೆ. ಇಲ್ಲಿ ಸ್ಕಿಪ್ ಆ್ಯಡ್ ಅಂತ ಐತೆ ನೋಡಿ, ಇಲ್ಲಿ ವೈಸಾರ್ಡ್ ಅಂತ ಕಾಣಿಸುತ್ತಲ್ಲ, ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸೆಟಪ್ ಆಗುತ್ತೆ. ಈ ರೀತಿ ಒಂದು ಸಿಟಿ ಕೇಳುತ್ತೆ, ಯಾವ ಸಿಟಿ ಸೆಲೆಕ್ಟ್ ಮಾಡ್ಕೊಂತೀರಾ ನೀವು ಅಂತ ಕೇಳಿದಾಗ ಏನಿಲ್ಲ ಗೈಸ್, ಇಲ್ಲಿ ಸಿಟಿಗೆ ಫಸ್ಟ್ ಓಕೆ ಕೊಡಿ. ಓಕೆ ಕೊಟ್ಟು ನಿಮ್ಗೆ ಯಾವ ಸಿಟಿ ಬೇಕೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ನೆದರ್ಲ್ಯಾಂಡ್ ಇದೆಯಲ್ಲ, ನೆದರ್ಲ್ಯಾಂಡ್ ಕೊನೆ ಮೂಲಿಗೆ ಹೋಗ್ತೀನಿ. ಆ ಕೊನೆ ಮೂಲಿಗೆ ಹೋಗಿ ಇಲ್ಲಿ ಕನ್ಫರ್ಮ್ ಸೆಲೆಕ್ಷನ್ ಅಂತ ಕೊಟ್ಟು ಇಲ್ಲಿ do you want walk through the tutorial ಅಂತ ಕೇಳಿಸುತ್ತೆ. ಅಂದ್ರೆ ಟ್ಯುಟೋರಿಯಲ್ ಕೊಡ್ಬೇಕಾ ನಿಮಗೆ, ಹೆಂಗೆ ಆಡೋದಂತ ತೋರಿಸಿ ಕೊಡ್ಬೇಕಂತ ಕೇಳುತ್ತೆ. ನಾನು ಈ ಸತಿ ಎಸ್ ಕೊಡ್ತೀನಿ, ಯಾಕಂದ್ರೆ ನಿಮಗೆ ತೋರಿಸ್ತಾ ಏನಲ್ವಾ. ಎಸ್ ಕೊಟ್ಟರೆ ಏನಾಗುತ್ತೆ ಅಂದ್ರೆ ಗೇಮ್ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ತೋರಿಸುತ್ತೆ ಯಾವ ರೀತಿ ನೀವು ಗೇಮ್ನ ಸೆಟಪ್ ಮಾಡ್ಕೊಂತೀರಾ, ಅಂದ್ರೆ ಯಾವ್ಯಾವ ಬಟನ್ಸ್ ಎಲ್ಲೆಲ್ಲಿ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಂಡು ಕೊಡುತ್ತೆ, ಸರಿನಾ. ಇಲ್ಲಿ ಎಂಟರ್ ಹೊಡೀರಿ ಒಂದ್ಸತಿ, ಎಂಟರ್ ಹೊಡಿತಾನೆ ಇರಿ, ಈ ರೀತಿ ಲೋಡಿಂಗ್ ಆಗುತ್ತೆ, ಸರಿನಾ. ಲೋಡಿಂಗ್ ಆದ್ಮೇಲೆ ಈ ರೀತಿ ನಿಮ್ಮ ಒಂದು ಮೋಡ್ ಓಪನ್ ಆಗುತ್ತೆ, ನೋಡ್ತಾ ಇದ್ದೀರಾ. ಫಸ್ಟ್ ಇಂಜಿನ್ ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿ ಹೇಳ್ತಿದ್ದಾರೆ ನೋಡಿ, ಪ್ರೆಸ್ ಇ ಸ್ಟಾರ್ಟ್ ಇಂಜಿನ್ ಅಂದ್ರೆ ಇ ಬಟನ್ ಅಂತ ಒಂದು ಇ ಅಂತ ಒಂದು ಕೀಬೋರ್ಡ್ ಅಲ್ಲಿ ಆಪ್ಷನ್ ಬಟನ್ ಇರುತ್ತೆ. ಆ ಬಟನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಂಜಿನ್ ಸ್ಟಾರ್ಟ್ ಆಗುತ್ತೆ ನೋಡಿ, ಸ್ಟಾರ್ಟ್ ಆಯ್ತು, ಸರಿನಾ. ಆಮೇಲೆ ರೈಸ್ ಏನ್ ಆಗಲ್ಲ ನೋಡಿ. ಇಲ್ಲಿ ಅಪ್ವರ್ಡ್ ಅಂದ್ರೆ ಡಬ್ಲ್ಯೂ ಒತ್ತಿದ್ರೆ ಮುಂದಕ್ಕೆ ಹೋಗುತ್ತೆ, ಎಸ್ ಒತ್ತಿದ್ರೆ ಹಿಂದಕ್ಕೆ ಬರುತ್ತೆ, ಎ ಒತ್ತಿದ್ರೆ ಲೆಫ್ಟ್ ಟರ್ನ್ ಆಗುತ್ತೆ, ಆಮೇಲೆ ಡಿ ಒತ್ತಿದ್ರೆ ರೈಟ್ ಟರ್ನ್ ಆಗುತ್ತೆ, ಇಷ್ಟು ಆಗುತ್ತೆ. ಮತ್ತೆ ಇಂಜಿನ್ ಬ್ರೇಕ್ ಅಂದ್ರೆ ಬ್ರೇಕ್ ಹ್ಯಾಂಡ್ ಬ್ರೇಕ್ ಆಗಿರುತ್ತಲ್ಲ, ಅದು ಬಿಡ್ಬೇಕಂದ್ರೆ ಸ್ಪೇಸ್ ಬಟನ್ ಇರುತ್ತಲ್ಲ, ಅದನ್ನ ಒತ್ತಿದ್ರೆ ಹ್ಯಾಂಡ್ ಬ್ರೇಕ್ ಕ್ಲೋಸ್ ಆಗುತ್ತೆ. ನೋಡಿ ಹ್ಯಾಂಡ್ ಬ್ರೇಕ್ ಇಂದ ಹೆಂಗ್ ವರ್ಕ್ ಆಗುತ್ತೆ, ಹ್ಯಾಂಡ್ ಬ್ರೇಕ್ ಕ್ಲೋಸ್ ಆಗಿ ಓಪನ್ ಆಯ್ತು. ಇವಾಗ ನಾನು ಡಬ್ಲ್ಯೂ ಒತ್ತುತ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫಸ್ಟು ಎರಡನೇ ಆ್ಯಂಗಲ್ನ ಕ್ಯಾಮ್ರಾ ಇಟ್ಕೊಂಡು ನೀವು ಯಾವ ಕಡೆ ಹೋಗೋದು ನೋಡ್ಕೊಬೇಕು. ಆಮೇಲೆ ಡಬ್ಲ್ಯೂ ಒತ್ತಿದ ಮೇಲೆ ಈ ರೀತಿ ಇಲ್ಲಿ ಕ್ಯಾಮ್ರಾ ಸೆಲೆಕ್ಷನ್ ಯಾವ ರೀತಿ ಅಪ್ಪ ಅಂತಂದ್ರೆ ಮೇಲ್ಗಡೆ ನಿಮಗೆ 1 2 3 4 5 6 ಅಂತ ನಂಬರ್ಸ್ ಇರುತ್ತೆ. ಆ ನಂಬರ್ಸ್ ಆಗಿ ನೀವು ಹೋಗಿ ಯಾವ ನಂಬರ್ ಹತ್ತುತ್ತೀರ ಅದೇ ಆ್ಯಂಗಲ್ ಕ್ಯಾಮ್ರಾ ಚೇಂಜ್ ಆಗುತ್ತೆ, ನೋಡ್ತಿರ್ಬೋದು. 3 2 1 ಈ ರೀತಿ 5 6 ನೀವು ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೊಂಡು. ನಾನು 2 1 2ನೇ ಜಾಸ್ತಿ ಯೂಸ್ ಮಾಡೋದು, ಯಾಕಂದ್ರೆ ನನಗೆ ಅದೇ ಕಂಫರ್ಟಬಿಲಿಟಿ ಜಾಸ್ತಿ ಇರೋದು. ಆಮೇಲೆ ಅಷ್ಟೇ ಎಂಟರ್ ಕೊಡಿ ಒಂದ್ಸತಿ. ಆಮೇಲೆ ನೆಕ್ಸ್ಟ್ F1. F1 ಅಂದರೆ ಏನಿಲ್ಲ, F1 ನಾವು ಒಂದು ಇವಕ್ಕೆ ಯೂಸ್ ಮಾಡ್ಕೊಂತೀವಿ. ನಾನು ಕಂಟ್ರೋಲ್ F1 ನಂದಾಗ ಆಲ್ಟ್ F1 ಒತ್ತಿದ್ರೆ ಅಷ್ಟೇ ವರ್ಕ್ ಆಗೋದು. ಫಂಕ್ಷನ್ F1 ಅಂತಲ್ಲಿ ನಿಮ್ದ್ರಲ್ಲೆಲ್ಲ ಡೈರೆಕ್ಟ್ F1 ಅಂತ ಇರುತ್ತೆ. F1 ಹತ್ತಿರ ಈ ರೀತಿ ಪುಷ್ ಆಗುತ್ತೆ, ಗೇಮ್ ಎಲ್ಲಿರುತ್ತೆ ಅಲ್ಲಿಗೆ ನಿಂತ್ಕೊಳ್ಳುತ್ತೆ, ಸರಿನಾ? ಓಕೆನಾ? ಈ ರೀತಿ ನಿಂತ್ಕೊಂಡಿರುತ್ತೆ. ಆಮೇಲೆ ಇದರಲ್ಲಿ F5 ಒತ್ತಿದ್ರೆ ನಿಮ್ಮದು ಮ್ಯಾಪು, ಆಮೇಲೆ F6 ಒತ್ತಿದ್ರೆ F5 ಒತ್ತುತ್ತೆ ನೋಡಿ. ಇಲ್ಲಿ F5 ಒತ್ತಿದ್ದಕ್ಕೆ ನಿಮ್ಮ ಮ್ಯಾಪ್ ತೋರಿಸುತ್ತೆ, ಯಾವ ರೀತಿ ಬೇಕಾ ಆ ರೀತಿ ಮ್ಯಾಪ್ನ ನೀವು ಯಾವ ಥರ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಬೋದು. ನಾನು ಈ ರೀತಿ ಇಟ್ಕೊಂಡಿನಿ. F6 ಒತ್ತಿದ್ರೆ ನಿಮ್ಮದು ಮನಿ, ಈ ಟ್ರಿಪ್ಪಿನ ಮನಿ ಎಷ್ಟೈತೆ, ಎಷ್ಟು EXP ಬರುತ್ತೆ ಅಂತ ತೋರಿಸುತ್ತೆ. F7 ಒತ್ತಿದ್ರೆ ನಿಮ್ಮ ಗಾಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ತೋರಿಸುತ್ತೆ. F8 ಒತ್ತಿದ್ರೆ ಎಲ್ಲ ಮೆಸೇಜಸ್ ಏನಾದ್ರು ಬಂದಿದೆ ತೋರಿಸುತ್ತೆ ಅಷ್ಟೇ. ನೀವು F5 ಇಟ್ಕೊಳ್ರಿ. F5 ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಮ ಒಂದು ರೂಟ್ನೆಲ್ಲ ತೋರಿಸುತ್ತೆ ಅಷ್ಟೇ, ಸರಿನಾ? ಅದಾದಮೇಲೆ ಇಲ್ಲಿ F1 ಒತ್ತಿದ್ರೆ ಮತ್ತೆ ಆಟೋಮೆಟಿಕಲಿ ಗೇಮ್ ಪುಷ್ ಆಗುತ್ತೆ. ನೋಡ್ತಾ ಇದ್ದೀರಾ. ಈಗ ನಾನು ರೈಟಿಗೆ ಹೊಡಿಬೇಕು, ರೈಟಿಗೆ ಹೊಡ್ಕೊಂತೀನಿ. ಇಲ್ಲಿ ಅಫೆನ್ಸಸ್ ಇರುತ್ತೆ. ನೀವು ಸೆಟ್ಟಿಂಗ್ಸಾಗಿ ಹೋಗಿ ನೀವು ಪೆನಾಲ್ಟಿನ ಇದು ಮಾಡಿದರೆ, ಕ್ಯಾನ್ಸಲ್ ಮಾಡಿದರೆ ಪೆನಾಲ್ಟಿ ಬೀಳಲ್ಲ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ಕೊಂಡು ಕೊಡ್ತೀನಿ ಯಾವ ರೀತಿ ಮೋಡ್ಸ್ ಹಾಕೋಣದ ಸಮೇತ ಇನ್ಮೇಲಿಂದ ಬರುತ್ತೆ. ETS2 ಬಗ್ಗೆ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ. ಇದು ರೇವಣ್ ಸಿದ್ದಪ್ಪ ಅವರು ಕೇಳಿದ್ದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು, ಮಾಡ್ತಿರ್ಲಿಲ್ಲ, ಸರಿನಾ? ಇಲ್ಲಿನೂ ಲೆಫ್ಟಿಗೆ ಹೊಡಿಬೇಕು. ಲೆಫ್ಟಿಗೆ ಇಂಡಿಕೇಟ್ರ್ ಅವೆಲ್ಲ ನಿಮ್ಗೆ ಹೇಳ್ಕೊಂಡು ಕೊಡ್ತೀನಿ. ಕೀಬೋರ್ಡ್ ಬಗ್ಗೆ ಒಂದು ವಿಡಿಯೋನ ಹೇಳ್ಬಿಡ್ತೀನಿ, ಸರಿನಾ? ಯಾವ್ಯಾವ್ದು ಕೀಬೋರ್ಡು ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಇದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಲೆಫ್ಟಿಗೆ ಹೋಗ್ಬೇಕು. ಇದು ಭಾಳ ದಿನ ಆಯ್ತು ನಾನು ಆಡೋದು ಬಿಟ್ಟು, ಹಂಗಾಗಿ ಸ್ವಲ್ಪ ಕೀಬೋರ್ಡ್ ಎಲ್ಲ ಸೆಟ್ಟಿಂಗ್ಸು ಮರ್ತಂಗೆ ಆಗ್ಬಿಟ್ಟೈತಿ. ನಾನು ನಿಲ್ಲಿಸ್ಬಿಟ್ಟಿದ್ದೆ, ಆಡಲೇಬಾರ್ದು ಗೇಮ್ ಆಡಿ ಸುಮ್ಮನೆ ಯಾಕೆ PC ಹಾಳು ಮಾಡ್ಕೊಳ್ಳೋಣ ಅಂತ. ನೋಡ್ಬೋದು ಇಲ್ಲಿ ರಿವರ್ಸಲ್ಲಿ ಬಿಟ್ಟರೆ 90 XP ಅಂತೆ, ಅಂದರೆ ನಮ್ಮ ಒಂದು ಗೇಮು ಲೆವೆಲ್ ಅಪ್ ಆಗೋದಕ್ಕೆ. ಆಮೇಲೆ let's play safe ಅಂದರೆ 15 XP ಕೊಡ್ಬೋದು. ಹೋಗಿ ಡೈರೆಕ್ಟಾಗಿ ನಿಲ್ಸೋದು. ನೀವು ಅನ್ಲಿಮಿಟೆಡ್ ಮನಿ ಇದು ಬರುತ್ತೆ, EXP ಇದು ಒಂದು ಫೈಲ್ ಬರುತ್ತೆ. ಆ ಫೈಲ್ನ ಹಾಕೊಳ್ಳೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಂಡು ಕೊಡ್ತೀನಿ, ಸರಿನಾ? ಅದನ್ನ ಹಾಕೊಂಡ್ರೆ ಅನ್ಲಿಮಿಟೆಡ್ ಆಗಿ ಇದೆಲ್ಲ ಮನಿ ಮತ್ತು EXP ಎಲ್ಲ ಬರುತ್ತೆ. ನಿಮ್ಮ ಗೇಮ್ನ ಬೇಗ ಇಂಪ್ರೂವ್ ಮಾಡ್ಕೊಬೋದು, ಸರಿನಾ? ಈ ಒಂದು ಆಫರ್ ಎಲ್ಲ ಇದೆ, ಹೇಳ್ಕೊಂಡು ಕೊಡ್ತೀನಿ ನಾನು. ಹೋಗ್ತಾ ಹೋಗ್ತಾ ಟೈಮ್ ಬೇಕಲ್ವಾ? ಓಕೆ, ಇಲ್ಲಿ ಎಂಟರ್ ಕೊಟ್ಟರೆ ಮುಗೀತು, ಡೈರೆಕ್ಟಾಗಿ ನೀವು ಜಾಬ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ರಿಸಲ್ಟ್ ಶೋ ಆಗುತ್ತೆ, ನೀವು ಎಷ್ಟು XP purchase ಮಾಡಿದ್ದೀರ, ಅದರ ಗೇಮಲ್ಲಿ ಅರ್ನ್ ಮಾಡಿದ್ದೀರ ಅಂತ ತೋರಿಸುತ್ತೆ ಅಷ್ಟೇ. ಇದಾದ್ಮೇಲೆ ನೀವು ಒಂದು ಗ್ಯಾರೇಜ್ ಕೊಡ್ತಾರೆ, ಇದೊಂದು ಡಬ್ಬಾ ಗ್ಯಾರೇಜ್. ಈ ಗ್ಯಾರೇಜ್ನ ನೀವು ಬಿಟ್ಟು ಬೇರೆ ಪರ್ಚೇಸ್ ಮಾಡ್ಕೊಂಬೇಕಾಗುತ್ತೆ, ಇದನ್ನ ಅಪ್ಗ್ರೇಡು ಮಾಡ್ಕೊಬೋದು. ಈ ರೀತಿ ನಿಮ್ಮ ಒಂದು ಪ್ರೋಗ್ರೆಸ್ ಇರುತ್ತೆ. ಈ ರೀತಿ ನೀವು ಗೇಮನ್ನ ಇನ್ಸ್ಟಾಲ್ ಮಾಡ್ಕೊಳೋದಾಗಿರುತ್ತೆ. ಇಷ್ಟು ಇವತ್ತಿನ ವಿಡಿಯೋ ಅನ್ಕೊಂಡಿದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಎಲ್ಲ ಇದೇ ರೀತಿ ETS2 bus simulator Indonesia ಹಾಗೂ ಇನ್ನ ಇತರೆ ಗೇಮ್ಗಳನ್ನ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೋಸ್ಕರ ನಮ್ಮ ಬೆಂಕಿ ಗೇಮರ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂತ ವಿಡಿಯೋನ ಮುಗಿಸ್ತಾ. Okay, bye bye, see you in the next video. Love you guys. ನಾನು ನಿಮ್ಮ ಬೆಂಕಿ ಗೇಮರ್ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.